ಒಂದೇ ಸಲ ಹಾಕು.
ಯೂನಿಸೆ ಬೇಡ ಬೇಡ ಹೋಗೋಣ.
ಹೇಳಿ ಹೇಳಿ ಇಬ್ರು ಬೇಗ.
ನಮ್ಮ ದಿವಿಂಗೆ ಮದ್ವೆಗೆ ಬಟ್ಟೆ ತರಕ್ ಹೋಯ್ತಾ ಇದೀವಿ ಮೈಸೂರಿಗೆ.
ಶಾಪಿಂಗ್ ಇವತ್ತು ಫುಲ್ ಕಂಪ್ಲೀಟ್ ಶಾಪಿಂಗ್ ವಿಡಿಯೋ ಬರುತ್ತೆ ಇವತ್ತು.
ಬರೀ ನಾವು ನಾವು ಮಾತ್ರ ಹೋಗ್ತಾ ಇಲ್ಲ, ಇನ್ನೊಂದ್ ಕರೆಯಲ್ಲಿ ಬರ್ತಾ ಇದಾರೆ ಹಿಂದೆ.
ಇನ್ನೊಂದ್ ಕಾರಲ್ಲಿ, ಆ ಕಾರಲ್ಲಿ 4 ಜನ ಇದ್ದಾರೆ, ಟೋಟಲ್ 3 ಕಾರು.
ನಾವು ಇನ್ನೊಬ್ರು ಹಾಕೊಂಬಂದಾಗಿತ್ತು, ಇಬ್ರು ಜಾಗ ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಇಬ್ಬಿಬ್ರೆ.
ನೀನೇ ಒಂದ್ ಸೀಟಲ್ಲಿ ಕೂತಿದ್ದಿ ನೋಡಿ, ಇನ್ನ 4 ಜನ ಕುತ್ಕೊಂಡ್.
ಅದಕ್ಕೆ ಸಿಂಗಲ್ ಸೀಟಿಗೆ ಬಂದ್ಬಿಟ್ಟಿದೀನಪ್ಪ.
ಇಲ್ಲಿ ಏನೇನೋ ಗಿಡ ಹಾಕಿದ್ದಾರೆ, ವೀಕ್ಷಣೆ ಮಾಡೋಣ ಅಂತ ಬಂದು.
ನಿಜ ಹೇಳಿ ಕರೆಕ್ಟಾಗಿ ಎಂತ ಆಂಟಿ?
ತಿಂಡಿ ತಿನ್ನಕ್ಕೆ ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ.
ಟೈಮ್ ಇವಾಗ? ಟೈಮ್ ಎಷ್ಟೀಗ?
ಟೈಮು 9.
9.
ಕರೆಕ್ಟಾಗಿ ಹೇಳಿದೀನಿ.
ಸುಮ್ಮನೆ ಅಷ್ಟೇ ಸ್ಮಾರ್ಟ್ ಫೋನ್ ನಿಮ್ದಂಟಿ ಸಲ್ಲಿಲ್ಲ. ನಂದು ಒಂದು ಸ್ವಲ್ಪ ಫಾಸ್ಟ್ ಐತೆ, 23 ಮಿನಿಟ್ಸ್.
ಆದ್ರೂ ನಾವು 9 ಅಂತ.
9:23 ಆದರೆ ಎಕ್ಸೈಟ್ ಆಗಿ 9 ಇವಾಗ. ನಂದು ಸ್ವಲ್ಪ ಫಾಸ್ಟ್ ಆಗ್ಬಿಟ್ಟಿದೆ.
ಈಗ ತಿನ್ನಕ್ ಬಂದಿದೀವಿ ಇಲ್ಲಿ. ಅಲ್ಲಿ ಅಂಗಡಿಗೆ ಹೋದ್ಮೇಲೆ ತಿನ್ನಕ್ಕಾಗಲ್ವಲ್ಲ ಅಂತ ಇಲ್ಲೇ ಚೆನ್ನಾಗೈತಲ್ಲ ಜಾಗ, ವಾತಾವರಣ ಎಲ್ಲ, ತಿನ್ಕೊಂಡು ಹೋಗೋಣ ಅಂತ. ಇನ್ ಬಟ್ಟೆ ತೆಗಿಯಕ್ ಹೋದಾಗ ಜಾಸ್ತಿ ಟೈಮ್ ಆಯ್ತದೆ ನಾಷ್ಟ ಮಾಡಕ್ಕೆಲ್ಲ.
ಆಂಟಿ, ಮದುವೆ ಯಾರ್ದಂಟಿ?
ನನ್ನ ಮಗಳದು.
ಏನಮ್ಮ?
ಕಂಡು ಆದ್ರೂ ಹೋಟ್ಲಿಗೆ ನಿಂತು ಲಿಗ ಪಟ್ಟಿಲ್ಲ ಅಂತ ಹೇಳಿ.
ನಿದ್ದೆ ಮಾಡ್ಕೊ ಬಂದ್ರ?
ಟವಲಕ್ಕೆ ಕುಡ್ಲಿ ಕುಡ್ಲಿ.
ಇಲ್ಲ ಇಲ್ಲ, ನಾನಕ್ಕ ಮಾತಾಡಿದ್ವಿ.
ಪದ್.
ಇದು ಮಮ್ಮಿ ತಲೆ ಹಾಕ್ಬಿಟ್ಟಿರ್ತದೆ ಸಾಹಿತ್ರ ಆಂಟಿ ಏನು?
ಸಾಯಿತ್ರ ಆಂಟಿ ಅಂತೂ ರೋಡ್ಗೆ ಕೂತ್ಕೊಂಡ್ಬಿಟ್ಟದ.
ಮನೆಯಿಂದನೇ ತಿಂಡಿ ರೆಡಿ ಮಾಡ್ಕೊಂಡು ತಿಂತಾ ಇದೀವಿ ರೋಡೇ ಕುತ್ಕೊಂಡು.
ತಿರ್ಕೆಗಳು ಸಾರ್, ತಿರ್ಕೆಗಳು ಇವರು.
ಬಟನ್ ಜಾಸ್ತಿ.
ಅವ್ರ ಜೊತೆ ಸೇರಿರೋರು ತಿರ್ಕೇನಿ.
ಬಟಣಿ ಜಾಸ್ತಿ ಆದ್ವಾ?
ಪಲಾವ್, ಬಿರಿಯಾನಿ, ವೆಜ್ ಬಿರಿಯಾನಿ. ಅಮ್ಮ ತಾಯಿ.
ಸ್ಪೆಷಲ್ ಅವರು.
ಕಂಬದ ಮನೆ ಫ್ಯಾಕ್ಟ್ರಿ ವಿಸಿಟ್ ಕೊಟ್ಟಿದ್ದೀವಿ ಒಂದ್ಸಲ. ಹೇಗೆ ಇರುತ್ತೆ ಇಲ್ಲಿ, ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ, ಚೆನ್ನಾಗಿ ಏನಾದರೂ ಇದ್ರೆ ಸ್ವಲ್ಪ shopping ಮಾಡ್ತೀವಿ ಇಲ್ಲಿ. ಯಾರೋ ಒಬ್ರು ಹೇಳಿದ್ರು ಇಲ್ಲಿ ಚೆನ್ನಾಗಿರುತ್ತೆ, ಚೆನ್ನಾಗಿದ್ರೆ ಇಲ್ಲೇ ಫುಲ್ ಶಾಪಿಂಗು, ಚೆನ್ನಾಗಿಲ್ಲ ಅಂತ ಅಂದ್ರೆ ಮೈಸೂರು.
ಚೆನ್ನಾಗಿರೋ ಸಿಕ್ಕಿದ್ರೆ ಫುಲ್ಲು shopping.
ಇದು ಕೋಡಿಯಾಲ.
ನೋಡೋಣ ನೋಡೋಣ ಬಾಯ್ ಹೇಗೆ ಸಿಗ್ತದೆ ಅಂತ.
ಮಾ.
ಇಲ್ಲ, ತಿರ್ಗಾ ಇವರು ಇಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಅಲ್ಲೊಂದು ಸ್ವಲ್ಪ ತಗೊಂಡು.
ಹ್ಮ್.
ನನಗೆ ಜಾಗ ನೋಡಿ, ಜಾಗ ನೋಡಿ, ಇದು ನೋಡಿ.
ಕಂಪ್ಲೀಟ್ ಸೆಟ್ ಹಾಕದ್ಮೇಲೆ ಗೊತ್ತಾಗಲ್ಲ, ಏನು ಅರ್ಧ ಹೇಳಕ್ಕಾಗಲ್ಲ.
ಅದೇ ಹಂಗ ಹಾಕಾದ್ಮೇಲೆ ಗೊತ್ತಾ.
ಸರಿ ಆಯ್ತು.
ನೋಡಿ ಜಾಗ ಕಡೆ.
ಇಲ್ಲ ಇಲ್ಲ.
ಸೆಲೆಕ್ಟ್ ಆಗಿದೆ ರೇಷ್ಮೆ ಸೀರೆಗಳು.
ಏನ್ ದಿವ್ಯಾ?
ಇಷ್ಟು ರೇಷ್ಮೆ ಸೀರೆಗಳು ಸೆಲೆಕ್ಟ್ ಆಗಿದೆ. ಯಾರವು?
ಇರಿ ಇರಿ ಇರಿ, ಆ ಕಡೆ ಕಣ ಇಲ್ಲ ಮಾಡಬೇಡಿ ಇರಿ.
ಎಲ್ಲ ಖಾಲಿ. ರೂಮಾ? ಯಾವ್ದಿದು ಹೋಟೆಲ್ ಏನಿದು?
ಸುಧರ್ಮ ಹೋಟೆಲ್.
ಸುದರ್ಶನ್ ಸ್ವೀಟ್ ಪಕ್ಕ. ಕಾವ್ಯ ನೋಡಿ ಎಷ್ಟು ತಿಂತಾ ಇದ್ದಾಳೆ, ಆಗಿಂದ ತಿಂತಾನೆ ಇದ್ದಾಳೆ. ಏಯ್ ಸುಮ್ಮನೆ.
ಬಟ್ಟೆ ತೆಗ್ದು ತೆಗ್ದು ಸುಸ್ತಾಗ್ಬಿಟ್ಟಿದ್ವಲ್ಲ, ಅದಕ್ಕೆ ಬಂದಿದ್ದೀವಿ ತಿನ್ನಕ್ಕೆ.
ಸುದರ್ಶನಲ್ಲಿ shopping ಎಲ್ಲ ಮಾಡಿದ್ವು.
750 ರೂಪಾಯಿ.
750 ರೂಪಾಯಿ ರೆಸ್ಟೋರೆಂಟು ಡಿಸ್ಕೌಂಟ್ ಕೊಟ್ಟಿದ್ದಾರೆ ನಮಗೆ. ಅಂದರೆ
ಹಾಗೇನೆ 8,500 ಇದು ಕೊಟ್ಟಿದ್ದಾರೆ ಶಾಪಿಂಗ್ಗೆ.
ಶಾಪಿಂಗ್ಗೆ ಫ್ರೀ ಅದು.
ಫ್ರೀ ಏನದು, ನಮ್ಮ ದುಡ್ಡು ನಮಗೆ ಹಾಕ್ತಾನೆ,
ಅದೆಲ್ಲ ಹುಡುಗರಿಗೇನೆ, ನಮ್ಗೇನು ಕೊಟ್ಟೇ ಇಲ್ಲ. ಹುಡುಗಿರು ಮಾತ್ರ ಯಾರು ಬರಬೇಡಿ.
ನಮ್ಮ ದುಡ್ಡು ನಮಗೆ ಹಾಕ್ತಾರೆ.
ಹುಡುಗರಿಗೆ ಹುಡುಗಿರಿಗೆ 750 ರೂಪಾಯಿ ಅಷ್ಟೇ.
ನಾವು ಆಲ್ರೆಡಿ ಊಟ ಆಯಿತು, ಪಾರ್ಸಲ್.
ಒಂದೇ 80,000 ಬಿಲ್ ಮಾಡಿದ್ದೀವಿ. 750 ರೂಪಾಯಿಗೆ ಫುಡ್ಡು, ಇನ್ನು 8,000.
8,000 ಕೂಪನ್ ಕೊಟ್ಟಿದ್ದಾರೆ, ಅದಕ್ಕೆ shopping ಮಾಡ್ಬೋದು. ಮತ್ತೆ ಮೈಸೂರಿನಲ್ಲಿರೋ ಸುದರ್ಶನ್ ಸಿಲ್ಕ್. ನಮ್ಮದು ಲಸ್ಸಿ, ನಮ್ಮದು ಅದು ಫಡ್ದಿದು, ಗೋಡಂಬಿ ಫಡ್ದು ಕ್ಯಾನ್. ಇವರು ಬಂದಿದ್ದಾರೆ. ಅವರು ಕೂಪನ್ ಇಟ್ಕೊಂಡು ಇವಾಗ ಬಂದರು. ನಾವಿಬ್ಬರೇ ಬಂದಿದ್ದು, ಇವಾಗ ಅವ್ರು ಬಂದರು. shopping ಎಲ್ಲ ಕಂಪ್ಲೀಟ್ ಆಯ್ತು. ಸುದರ್ಶನ್ ಸಿಲ್ಕ್ ಎಲ್ಲಿ?
ಅಲ್ಲಿ.
ಹಾ, ಓಕೆ, ಅಲ್ಲಿ. ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ. ಕಾವ್ಯ ಮೇಡಮ್ ಬರಲ್ವಾ? ನಮ್ದು ಮೈಸೂರು ನೋಡಕ್ ಬರಲ್ವಾ? ಓಕೆ, ಬಾರಂಗಿದ್ರೆ ಬಾ ಬೇಗ ಬಾ ಆಂಟಿ.
ನಡಿ ನಡಿ, ಯಾರಂತ ನೋಡ.
ಇವರಂತೂ ಕಾಯ್ಕೊಂಡು ನಿಂತಿದ್ದಾರೆ.
ಬಂದಿರೋದೇ ಮುಂಚೆ ಕೈ ನೋಡೋದ ತಾನೇ.
shopping ಎಲ್ಲ ಹೇಗಾಯ್ತು?
ಕಾಯ್ಬೇಕಂತ ಕರಿಬೇಕಾಯ್ತು. ಹಾ, ಹೇಗಾಯ್ತು?
shopping ಎಲ್ಲ ಹೇಗಾಯ್ತು?
ಚೆನ್ನಾಗಾಯ್ತು. ದುಡ್ಡು ಒಂದಿದ್ರೆ ಚೆನ್ನಾಗಿರುತ್ತೆ shopping.
ನೋಡಿ,
ಇಷ್ಟೊತ್ತಾಯ್ತು, 8 ಗಂಟೆ
ಬೆಳಿಗ್ಗೆ 7 ಗಂಟೆಗೆ ಮನೆ ಬಿಟ್ಟಿರೋದು, ಇವಾಗ
45.
7:45, 7:45. ಕಾವ್ಯ ಬರ್ತಿದ್ದಾರೆ. ಮೈಸೂರಿನ ರೋಡ್
ಮೈಸೂರು ದಸರಾ
ಎಷ್ಟೊಂದು ಸುಂದರ.
ನೋಡ ಬನ್ನಿ. ಮುಂದಕ್ಕೆ ಗೊತ್ತಿಲ್ವೇ?
ಇಲ್ಲೇ ಮೃಗಾಲಯ, ಜೂ, ಕಾರಂಜಿ ಕೆರೆ, ಚಾಮುಂಡಿ ಬೆಟ್ಟ ಎಲ್ಲ ಹತ್ರನೇ.
ಟ್ರಾಫಿಕ್ ಅಂತೂ ತುಂಬಾ ಕಮ್ಮಿ ಇದೆ.
ತುಂಬಾ ಅಂದ್ರೆ ತುಂಬಾ ಕಮ್ಮಿ.
ಮುಂದಕ್ಕೆ ಹೋಗಕ್ಕೆ ಫಾಸ್ಟಾಗಿ ಹೋಗ್ತಾ ಇದೀವಿ, 100 ಸ್ಪೀಡ್.
ಏನಿಲ್ಲ, 2 ಕಿಲೋಮೀಟರ್ ಹೋಗೋಕೆ ಒಂದು ಹಾಫ್ ಅನ್ ಅವರ್ ಆಗುತ್ತೆ ಅಷ್ಟೇ.
ಅದಕ್ಕೋಸ್ಕರ ನಮ್ಮ ಬ್ರದರ್ ತುಂಬಾ ಬೇಜಾರಲ್ಲಿ ಡ್ರೈವ್ ಮಾಡ್ತಾ ಇದ್ದಾರೆ.
shopping ಎಲ್ಲ ಮುಗೀತು, ಇನ್ನೂ ಮುಗ್ದಿಲ್ಲ.
ಹಾಯ್.
ಮಾತಾಡಪ್ಪ. shopping ಎಲ್ಲ ಮುಗೀತು. ಇವಾಗ ರೆಸ್ಟೋರೆಂಟ್ಗೆ ಊಟಕ್ಕೆ ಅಂತ ಹೇಳಿ ಬಂದು. ಯಾವ್ದಿದು? The watering hole. ಆರ್ಕೇಡಿಂದ ಒಂದು ಕಿಲೋಮೀಟರ್ ಅಲ್ಲ, 2 ಕಿಲೋಮೀಟರ್ ಆಗುತ್ತೆ.
ಟೂ ಗಿಡ.
ಓಕೆ, ನೋಡು, ಇಲ್ಲ
ಗೋಲ್ಡನ್ ಫಿಶ್ ಅದು ಅಷ್ಟಪ್ಪ ಆಗಿದೆ. ಗೋಲ್ಡನ್ ಟೈಪ್.
ವಾವ್, ಎಷ್ಟು ಚೆನ್ನಾಗಿದೆ ಇದು. ನಾನು ನೋಡಿ ಫಿಶ್ ನೋಡ್ಕೊಂಡು ಊಟ ಮಾಡ್ಬೋದು.
ಇದು ಓ ಪಕ್ಕ ಕೂತ್ಕೊಳಕ್ಕಾಗಲ್ಲ ಅಂತನಾ?
ಎಲ್ಲಿ ಹೋಗ್ತೀಯಾ? ಇಲ್ಲೇನಾ? ಇಲ್ಲೇ ಬಾ. ಸ್ಮೆಲ್ಲು
ಹ್ಞೂ ಊಟಕ್ಕಿಲ್ಲ ನೋಡು.
ತಲೆ ಓಡಿಸು.
ವಾಟರ್, ಈ ವಾಟರಿಂಗ್ ಒಂದು ಸ್ಪೆಷಲ್ ವಾಟರ್.
ಗ್ಲಾಸ್ ಒಂದು ವೈನ್ ಗ್ಲಾಸ್.
1 litre water 60 rupees ಇದು. ಟೇಸ್ಟ್ ಏನೋ ಡಿಫ್ರೆನ್ಸ್ ಅನ್ಸುತ್ತಾ?
ಕುಡಿದು ನೋಡು, ಗೊತ್ತಾಗುತ್ತೆ. ಒಳಗೆ ಒಳ ಮನೆಗೆ.
Ocean water near sir, black water, ocean water, ocean water, black water. ಗೊತ್ತಿಲ್ಲ sir.
Water ಕೂಡ ತುಂಬಾನೇ ಚೆನ್ನಾಗಿದೆ.
Ocean water, black water, ಇದು brand.
Okay okay
okay, ನಾನು ಹಿಂಗೆ ಕೇಳಲ್ಲ.
ಬ್ರ್ಯಾಂಡೆಡ್ ವಾಟರ್ ಅಂತ ಹೇಳ್ತಿದ್ದಾರೆ. ನಾನು ಕೇಳಿಲ್ಲ, ಆದರೂ ಹೇಳ್ತಿದ್ದಾರೆ ಅವರೇ. ಜಸ್ಟ್ ನಾನು ಇಲ್ಲಿ ಹೇಳ್ತಿದ್ದೆ ಅಲ್ವಾ, ಅದಕ್ಕೆ ಹೇಳ್ತಿದ್ದಾರೆ. ಒಂದು ಐಟಮ್ ಬಂತು,
ಐಟಮ್
ತಂದೂರಿ.
ತಂದೂರಿ ಮೇಡಮ್.
ನೋಡಕ್ ಸಖತ್ತಾಗಿ ಕಾಣಿಸ್ತೈತೆ.
ಇನ್ನೊಂದು ಆಫ್ ಹೇಳ್ಬಿಡ, ಇನ್ನೊಂದು ಇನ್ನೊಂದು ಐಟಮ್ ಮೇಡಮ್.
ಏ ಬೇಡ ಬೇಡ, ನೋಡಕ್ ಚೆನ್ನಾಗಿ ಕಾಣಿಸ್ತೈತೆ.
ಟೇಸ್ಟ್
ಟೇಸ್ಟ್ ನೋಡಿ ನೋಡು, ಟೇಸ್ಟ್ ನೋಡು
ಬಿಸಿ ತಿನ್ನೋಕ್ಕಾಗಲ್ಲ, ಸೀರಿಯಸ್ ಆಗಲ್ಲ. ಬಿಸಿ ಇಲ್ವಾ?
ನೋಡು, ಬೈನು ಸುಸ್ತಾ ಇದ್ದಾರೆ. ಹೇಗಿದೆ ಟೇಸ್ಟ್?
ನೀನೇ ಎಷ್ಟು ಮಾಡಿದ್ದು ಈ ಥರ?
ಹಂಗೆ ಅಷ್ಟೇ ಚೆನ್ನಾಗಿಲ್ವಾ? ನೋಡಿ ಎಷ್ಟು ಚೆನ್ನಾಗೈತೆ.
ಏಯ್, ಕಾಮನ್ ಇರೋದು ಈ ಕಡೆ ಕ್ರಾಪ್, ನೀವು ಊಟ ಆಗ್ತಾ ಇದೆಯಾ?
ಓಕೆ ಓಕೆ ಆಯಿತು. ಓಕೆ, ನಾವು ಇನ್ನು ತಿನ್ನೋದ್ರಾಗ ಬ್ಯುಸಿ ಆಗಬೇಕು. ಅಲ್ಲಿವರೆಗೂ ಬೈ ಬಾಯ್.
ಬಿಸಿ ಆಗ್ತೀವಿ. ಬಾಯ್ ಬಾಯ್. ಡಿಸ್ಟರ್ಬ್ ಮಾಡ್ಬಿಡಿ ಯಾರು.
ಯಾವ್ದಿದು?
ದಮ್ ಚಿಕನ್ ಬಿರಿಯಾನಿ.
ಮುರ್ಗಾ ಅಂದ್ರೆ ಕೋಳಿನೇ.
ವಿಡಿಯೋನಾ?
ಅದು ತೋರ್ಸೋದನ್ನು ಏನಿದು ನೆನಪಿದ್ಯಾ? ಡಿಫ್ರೆಂಟ್ ನೇಮು ಕಿಲ್ ಏನೋ ಇತ್ತಲ್ಲ, ನೆನಪೇ ಇಲ್ವಾ?
ಮೊಘಲ್ ಕಲ್ಮಿ ಕಬಾಬ್, ಕಲ್ಮಿ ಟೈಪ್ ಇದೆ.
ಕಲ್ಮಿ ಕಬಾಬ್, ಕಲ್ಮಿ ಕಬಾಬ್ ಅಲ್ಲ, ನೇಮ್ ಏನೋ ಬೇರೆ.
ಇಲ್ಲ, ಕಲ್ಮಿ ಕಬಾಬ್ ಅಲ್ಲ, ಏನು ಬೇರೆ ಇದೆ. ಖಾಲಿ ಮಾಡಿ ಮೇಡಮ್.
ಓಕೆ
ಹೇಳಿ, ಊಟ ಆಯಿತು.
ಓಕೆ, ಊಟ ಆಯಿತು. ಇನ್ನೆಲ್ಲಿಗೆ ಮನೆ
ಬ್ಯಾಕ್ ಟು ಹೋಮ್.
ಮುಗೀತು ಇವತ್ತು. ಬೈಕಲ್ಲಿ ಹೋಗ್ಬೇಕಾದ್ರೆ 2 ನಿಮಿಷ ವಿಡಿಯೋ,
2 ನಿಮಿಷ ಅದು ಯಾವ ಮಾಡ್ತೀನಿ ಮಾಡ್ಬೋದು.
2 ನಿಮಿಷ ಏನಿಲ್ಲ, ಇನ್ನೊಂದು 30 ಸೆಕೆಂಡ್ ವಿಡಿಯೋ.
ನೀನೇ ಡ್ರೈವಿಂಗ್ ಅಲ್ವಾ? I don't care.
ಊಟ ಎಲ್ಲ ಚೆನ್ನಾಗಿತ್ತಾ? ಸೇಮ್ ನಾನು ಮಾಡೋ ಥರನೇ ಇತ್ತಾ?
ಚಹಾ ಹಂಗೆ ಅನ್ಕೋಬೇಡಿ, ಹೇಳ್ಕೊಳಕ್ಕೆ ಅಷ್ಟೇ. ಅಡುಗೆ ಚೆನ್ನಾಗೇನು ಮಾಡಲ್ಲ, ಸೋಂಬೇರಿ ಇದೆಯಾ.
ಏನು ಚೆನ್ನಾಗಿತ್ತು? ತುಂಬ ಏನು ಇಷ್ಟ ಆಯಿತು?
ಬಿರಿಯಾನಿ
ಬಿರಿಯಾನಿ. ಬಿರಿಯಾನಿ ಮಾತ್ರ ಮಸ್ತಾಗಿದೆ, ಬರ್ಬೋದು ನೀವು ಒಂದ್ಸಲ ಇಲ್ಲಿ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ.
ಬಿರಿಯಾನಿ ಚೆನ್ನಾಗಿದೆ.
ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ.
ನಾನು
ನೋಡಿ, ಈ ಥರ ಕೆಳಗಡೆ ಕುತ್ಕೊಂಡು ಫಿಶ್ ನೋಡ್ಕೊಂಡು ಊಟ ಮಾಡ್ಬೋದು.
ಫಿಶ್ ತಿನ್ನೂ ಆಗಿಲ್ಲ ಅಂತ ಹೇಳೋದು.
ಫಿಶ್ ಕೂಡ ಸಿಗುತ್ತೆ ಇಲ್ಲಿ, ಪ್ರಾನ್ಸ್ ಎಲ್ಲಾನು
ಫಿಶ್ ಸಿಗುತ್ತೆ, ಬಟ್ ಅದು ತಿನ್ನಕ್ಕೆ
ತಿಂತಾರೆ ಅದು.
ನಿಂದೇನಾಗೋದು?
ಹತ್ರ ಹೋಗಿ ಕಳ್ಳ ನೋಡಿ ಹೇಗೆ ಸಿಡ್ಕೊಂತಿದ್ದಾರೆ. ಬೈಕ್ ಓನರ್ಗೆ ಹೇಳ್ತೀನಿ ಇರು.
ಫೋನ್ ಮಾಡ್ಕೊ, 100 ಕಾಲ್ ಮಾಡ್ಕೊ.
100 ಹೇಳ್ತೀನಿ ಇರು. ಆಯ್ತು, ತೆಗೀರಿ ಬೈಕು.
ಹಾಕೊಂಡು ಸಾಕು, ಬೈಕ್ ತೆಗಿದಾಕ್ಲಾ ಸೀರಿಯಸ್ಲಿ.
ಯಾವ ಪ್ಲೇಸ್ ಇದು? ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ?
ಪ್ಲೇಸ್ ಚೆನ್ನಾಗಿದೆ, ಅದೇ ಕರ್ಕೊಂಬಂದಿದ್ದು. ಹೇಳಿ ಯಾವುದು ಒಂದು.
ಯಾವ್ದು ನಂಗೆ ಗೊತ್ತಿಲ್ಲ ಇದು.
ನಲ್ಲಿಗುಡ್ಡೆ ಕೆರೆ, ಅಲ್ಲಿ ನಲ್ಲಿಗುಡ್ಡೆ ಗೌರ್ಮೆಂಟ್.
ನಲ್ಲಿಗುಡ್ಡೆ ಕೆರೆ ನಮ್ಮ ಬಿಡದಿ ಹತ್ರ ಇರೋದು ಇದು.
ಬಿಡದಿ ಹತ್ರ ಇದೆ. ಪ್ಲೇಸ್ is super. ಇಷ್ಟ ಆಯ್ತಾ ಮೇಡಮ್?
ಚೆನ್ನಾಗಿದೆ.
ನೀರು ಫುಲ್ ಆಗಿದೆ, ಇನ್ನೂ ಫುಲ್ ಆಗಿದೆ.
ಇಲ್ಲೇನಾರ ಬೋಟಿಂಗ್ ಇದ್ದು ಒಂದಷ್ಟು ದುಡ್ಡು ಮಾಡ್ಕೊಳ್ಳೋರು.
ಐಡಿಯಾ ಕೊಡೋದು ನೀವೇ.
ಏನಾದ್ರು.
ಎಲ್ಲಿಗೆ ಬಂದಿದ್ವಿ?
ನೆಲಗುಡ್ಡೆ ಏನೇನು?
ನಲ್ಲಿಗುಡ್ಡೆ.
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 ಓಕೆ. ನಲ್ಲಿಗುಡ್ಡೆ.
ನಲ್ಲಿಗುಡ್ಡೆ ಕೆರೆ.
ತುಂಬ ಚೆನ್ನಾಗಿದೆ. ಫೋಟೋಶೂಟ್ ಬೇಕಾದ್ರೆ ಬರ್ಬೋದು ಇಲ್ಲಿ.
ತುಂಬ ಫೋಟೋಶೂಟ್ಸ್ ಆಗಿದೆ.
ಹೌದಾ? ಇಲ್ಲಿ
ವೀಡಿಯೋಸ್ ಕಳ್ಸ್ಕೊಡ್ತೀನಿ, ಇದೆ ಯಾರ ಫ್ರೆಂಡ್ ಹತ್ರ ಇದೆ.
ರಾಮನಗರದಲ್ಲಿ ಫೋಟೋಶೂಟ್ ಮಾಡಿಸ್ಬೇಕು ಅಂತ ಅಂದರೆ ಬಿಡದಿ, ಒಂದು ಬಿಡದಿಯಿಂದ ಒಂದು 3 ಕಿಲೋಮೀಟರಾ?
ಬಿಡದಿ, ಟೂನೂ ಇಲ್ಲ, ಕಮ್ಮಿ.
2 ಕಿಲೋಮೀಟರ್ ಆಗುತ್ತೆ. ವಾಕಿಂಗು ಬರ್ಬೋದು ಬೇಕಾದ್ರೆ.
Morning walk, morning walk, evening walk.
ನೋಡಿ, ಇಷ್ಟು ರೋಡ್ ಇದೆ ಫುಲ್ಲು ಚೆನ್ನಾಗಿದೆ. ಇವತ್ತು ನಾವೆಲ್ಲೆಲ್ಲಿ ಹೋಗಿದ್ದೆ ಹೇಳು?
ಅರ್ಥ ಹಂಗಂತ ಗೊತ್ತಿಲ್ಲ.
ಗೊತ್ತಿಲ್ವಾ? First arcade, second watering hole, next ಏನು ನಲ್ಲಿಗುಡ್ಡೆ.
ನಲ್ಲಿಗುಡ್ಡೆ.
ನಲ್ಲಿಗುಡ್ಡೆ ಕೆರೆ 3. ಏನು ಇರಾಗಿರೋ ಪ್ಲೇಸ್ ಎಲ್ಲ ಕವರ್ ಮಾಡಬೇಕು ಅಂತ ಅನ್ಕೊಂಡಿದ್ಯಾ?
ಏನು ಇನ್ಯಾವ್ದು ಪ್ಲೇಸ್ ಇಲ್ಲಮ್ಮ, ನೆಕ್ಸ್ಟ್ ರಾಮನಗರ ಬಸ್ ಸ್ಟಾಪ್.
ಇನ್ನು ಬಸ್ ಸ್ಟಾಪ್ ಕುತ್ಕೊಳ್ಳೋದು.
ಇಲ್ಲ, ಕರೆಕ್ಟ್ ಟೈಮ್ ರೀಚ್ ಆಗ್ಬೋದು.
ಹ್ಞೂ, okay.
Today's walk vlog is complete. Bye.
Okay, bye bye ಹೇಳು.
ಸಬ್ಸ್ಕ್ರೈಬರ್ಸ್ ನೀನೇ ಹೇಳಬೇಕು, ಹೇಳಲ್ಲ.
ನೀನು ಹೇಳು.
ನೀನು ಓನರ್, ನೀನು ಹೇಳಬೇಕು. ಹೇಳಿ.
ಬಾಯ್ ಬಾಯ್.
ಬಾಯ್.
ಹೋಗೋಣ.
ನೀನು ಹೋಗು, ಲಗೇಜ್ ಇಟ್ಕೊಂಡ್ಬರ್ಬೇಕು, ಬಿಟ್ಟು ಬರೋಕ್ಕಾಗುತ್ತಾ?
ಹಿಡ್ಕೊಂಬ.